માણગણળ I would like to welcome our headmistress, Mrs. Naim Hamid. Welcome, ma'am. <laughs> I would like to welcome our assistant assistant head, mist, headmaster, Mr. Ravi Kumar, sir. Welcome, you, sir. <laughs> and I would like to all teaching and non teaching staff and my dear friend, welcome you one and all. you now our school has <laughs> been hosting from 10 to to the god of honor que do Yeah, show 70, 78 इंडिपें विधातीम विक बारमीमी पवाला प बार independence today we feel proud all of us we feel today we are celebrating depends also. So, Our leaders, they are given a gift that is also priceless gift to us by their sacrifice and struggle. In this auspicious occasion, all of us pledge that we will do the best and we will make our country the best of nation, best of world. Wish you happy Independence Day to all of you. Thank you. ಭಾರತ್ ಭಾರ ಆತ್ಮೀಯ ಇಲ್ಲಿ ಸೇರಿರತಕ್ಕಂತ ನಮ್ಮ ವಿದ್ಯಾರತ್ನ ವಿದ್ಯಾಸಂಸ್ಥೆಯ ಗೌರವಾನ್ವಿತ ಕಾರ್ಯದರ್ಶಿಯವರೇ ಈ ಸಂಸ್ಥೆಯ ಮುಖ್ಯೋಪಾಧ್ಯಾಯರೇ ನಮ್ಮೆಲ್ಲ ಗೌರವಾನ್ವಿತ ಶಿಕ್ಷಕರೇ ಸಹಶಿಕ್ಷಕರೇ ಬಹಳ ಮುಖ್ಯವಾಗಿ ಮುಂದಿನ ಭವಿಷ್ಯದ ಪ್ರಜೆಗಳಾಗಿರತಕ್ಕಂಥ ನಮ್ಮ ಈ ವಿದ್ಯಾಸಂಸ್ಥೆಯ ಎಲ್ಲ ಎಲ್ ಕೆ ಜಿಯಿಂದ ಹಿಡಿದು ಹತ್ತನೇ ತರಗತಿಯವರೆಗಿನ ಎಲ್ಲ ನನ್ನ ಅತ್ಯಂತ ಪ್ರೀತಿಯ ವಿದ್ಯಾರ್ಥಿಗಳು ನಿಮ್ಗೆಲ್ರಿಗೂ ಕೂಡ ಎಪ್ಪತ್ತೆಂಟನೆಯ ವರ್ಷದ ಸ್ವಾತಂತ್ರ್ಯ ಉತ್ಸವದ ಶುಭಾಶಯಗಳನ್ನು ಸಲ್ಲಿಸುತ್ತ ಇವತ್ತು ಬೆಳಿಗ್ಗೆ ಕೆಂಪುಕೋಟೆಯಲ್ಲಿ ನಮ್ಮ ದೇಶದ ನೆಚ್ಚಿನ ಪ್ರಧಾನಿ ಇವರು ಭಾಷಣವನ್ನ ಮಾಡ್ತಾ ನಾವೆಲ್ಲರೂ ಕೂಡ ಅಂಶಗಳನ್ನ ಕೇಳಿದ್ದೇವೆ ಬಹಳ ಮುಖ್ಯವಾಗಿ ಏಳು ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ಈ ದೇಶಕ್ಕೆ ಸ್ವಾತಂತ್ರ್ಯ ಅಂತೇಳಿ ಘೋಷಿಸಲ್ಪಟ್ಟಂತ ಸಂದರ್ಭ ಅದರ ಮುನ್ನ ದಿನ ಹದಿನಾಲ್ಕನೇ ಮಧ್ಯರಾತ್ರಿಯಂದು ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಿದಾಗ ಇಡೀ ದೇಶದ ಜನ ಕೊನೆಯು ಗುಪ್ಪಲಿಸ್ತಾರೆ ಈ ಒಂದು ಸ್ವಾತಂತ್ರ್ಯವನ್ನ ಪಡೆದು ಸಂಭ್ರಮವನ್ನ ಆಚರಿಸಬೇಕು ಅಂತಾದ್ರೆ ಆ ದಿವಸವನ್ನ ನಾವು ಒಂದು ಬಾರಿ ಮನಸ್ಸಿನಲ್ಲಿ ನಡೆಸ್ಬೇಕು ಯಾಕಂತ ಹೇಳಿದ್ರೆ ಕೋಟಿ ಕೋಟಿ ಜನ ನಮ್ಮ ಎಲ್ಲ ನಾಯಕರು ನಮ್ಮ ಈ ದೇಶದ ಸತ್ ಪ್ರಜೆಗಳು ಈ ನಾಡಿನ ಸರ್ವ ಜನರು ಮಹಿಳೆಯರು ದೀನ ದಲಿತರು ಅಂತ ನಮ್ಗೆಲ್ಲರೂ ಕೂಡ ತಿಳಿದಿದೆ ಈ ಸ್ವಾತಂತ್ರ್ಯದ ದಿನ ಪಡೆಯುವ ಹಿಂದೆ ಎಷ್ಟು ಜನ ಲಕ್ಷ ಲಕ್ಷ ಜನ ತಮ್ಮ ಪ್ರಾಣ ತ್ಯಾಗವನ್ನ ಬಲಿದಾನ ಮಾಡಿದ್ರ ಫಲವಾಗಿ ನಮಗೆ ಸ್ವಾತಂತ್ರ್ಯ ಲಭಿಸಿದೆ ನಾವೆಲ್ಲರೂ ಕೂಡ ಈ ದಿನ ಏನು ಪುಣ್ಯಾತ್ಮರು ನಮಗೆ ಸ್ವಾತಂತ್ರ್ಯವನ್ನ ರಕ್ಷಿಸಿಕೊಟ್ಟಿದ್ದಾರೆ ಅವರನ್ನ ನೆನಪಿಸುವಂತಹದ್ದು ಕೂಡ ನಮ್ಮ ಆದ್ಯ ಕರ್ತವ್ಯವಾಗಬೇಕು ಅವರ ಆದರ್ಶದ ಆ ಜೀವನವನ್ನ ನಮ್ಮ ಜೀವನದಲ್ಲೂ ಕೂಡ ಅಳವಡಿಸತಕ್ಕಂತಹ ಆ ದೇಶ ಪ್ರೇಮವನ್ನ ನಮ್ಮಲ್ಲೂ ಕೂಡ ಅಳವಡಿಸತಕ್ಕ చెన్నమ్మ ఇరబోదు ఎవరు ನಮ್ಮೆಲ್ಲ ಮಕ್ಕಳು ಕೂಡ ಬಹಳ ಆತರದಿಂದ ಈ ಸಂದರ್ಭದಲ್ಲಿ ಭಾಷಣದ ಮಾತುಗಳನ್ನ ಕೇಳ್ತಿರೋ ಸಂದರ್ಭದಲ್ಲಿ ನಾನೆಲ್ಲ ಮಕ್ಕಳಿಗೆ ನೀವು ಫಸ್ಟಿಗೆ ನಿಮ್ಮ ನಿಮ್ಮ ತಂದೆ ತಾಯಿಯವರಿಗೆ ನಿಮ್ಮ ಶಾಲೆಯಲ್ಲಿ ಇರತಕ್ಕಂತ ಗುರುಗಳಿಗೆ ನಿಮ್ಮ ಸಮಾಜದಲ್ಲಿರ್ತಕ್ಕಂಥ ಬಂಧು ಮಿತ್ರರಿಗೆ ಎಲ್ಲರನ್ನು ಕೂಡ ಒಂದು ಗೌರವಿಸುವಂತ ಒಂದು ಒಂದು ಭಾವನೆ ನಿಮ್ಮಲ್ಲಿ ಇರ್ಬೇಕು ಆ ಮೂಲಕ ನಾವೆಲ್ಲರೂ ಕೂಡ ಈ ದೇಶದ ಒಂದು ಸತ್ಪ್ರಜೆ ಆಗ್ಬೇಕು ಅಂತ ಹೇಳಿದ್ರೆ ಈಗಲೇ ನಾವು ಆ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನ ಮಾಡಬೇಕು ನೀವೆಲ್ಲರೂ ಕೂಡ ಮುಂದಿನ ಸತ್ಪ್ರಜೆಗಳು ನಿಮ್ಮಿಂದ ಈ ದೇಶವನ್ನ ಕಟ್ಟುವುದು ಅಂತ ಹೇಳಿದ್ರೆ ಯಾರು ಕೂಡ ದೇಶವನ್ನ ಕಟ್ಟುವುದು ಅಂತ ಹೇಳಿದ್ರೆ ನಾವೇನು ಇಡೀ ದೇಶವನ್ನ ಕಾಪಾಡಲಿಕ್ಕೆ ನಾವೇನು ಪ್ರಧಾನಮಂತ್ರಿಯೂ ಕೂಡ ಅಲ್ಲ ಅಥವಾ ಕೇಂದ್ರ ಸಚಿವರು ಅಲ್ಲ ಆದರೆ ಮಾಡ್ಬೇಕು ಆ ಮೂಲಕ ಒಂದು ರೀತಿಯಾದ ಸಂದೇಶ ಇವತ್ತಿನ ಈ ದಿನದಿಂದ ಸಮಾಜಕ್ಕೆ ಅದು ಹೋಗ್ಬೇಕು ನಾವೆಲ್ಲರೂ ಕೂಡ ಇತರರಿಗೆ ಮಾದರಿ ಆಗ್ಬೇಕು ನಾವು ಮಾಡತಕ್ಕಂತ ಕೆಲಸ ಕಾರ್ಯಗಳು ಕೂಡ ಇತರರಿಗೆ ಮಾದರಿ ಆಗ್ಬೇಕು ಇವತ್ತು ವಿದ್ಯಾರತ್ನ ವಿದ್ಯಾಸಂಸ್ಥೆಯಲ್ಲಿ ಬೇರೆ ಬೇರೆ ಕೆಲಸ ಕಾರ್ಯಗಳನ್ನ ಮಾಡುವಾಗ ಕೆಲವರು ಕೇಳ್ತಾರೆ ನಮ್ಗೆ ಏನ್ ಸರ್ ಈ ರೀತಿಯಾದ ಕೂಡ ಕೆಲಸಗಳನ್ನ ಮಾಡಿಸ್ತಾ ಇರ್ತೀವಿ ಅಂದ್ರೆ ಮಕ್ಕಳಿಗೆ ನಾವು ಕೇವಲ ಪಾಠವನ್ನ ಓದುವಂತದ್ದಲ್ಲ ಸಮಾಜದಲ್ಲಿ ಒಟ್ಟು ಮುಂದಿನ ದಿನಗಳಲ್ಲಿ ಅವರು ಯಾವ ರೀತಿ ಹೊಂದಿಕೊಂಡು ಸಮಾಜದಲ್ಲಿ ಅತ್ಯಂತ ಪ್ರೀತಿಯಿಂದ ಸಹೋದರತೆಯಿಂದ ಯಾವ ರೀತಿ ನಾವು ತಮ್ಮ ಜೀವನ ನಡೆಸಬೇಕು ಎಂಬುದನ್ನ ಈ ಮಟ್ಟದಲ್ಲಿ ನಾವು ಮಕ್ಕಳಿಗೆ ಕಲಿಸಿಕೊಟ್ಟಾಗ ಆ ಬೇರು ಗಟ್ಟಿಯಾಗಿ ಮುಂದಿನ ದಿನಗಳಲ್ಲಿ ಒಂದು ಸಮೃದ್ಧ ಭಾರತದ ಏಳು ಕಲ್ಪನೆ ಇದೆ ಅದು ಸಾಕಾರ ಆಗಲಿಕ್ಕೆ ಸಾಧ್ಯತೆ ಇದೆ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಕಾರ್ಯಗಳನ್ನು ಮಾಡಬೇಕು ಎಲ್ಲ ಮಕ್ಕಳು ಕೂಡ ಆ ರೀತಿಯಾಗಿ ತಮ್ಮ ದಿನನಿತ್ಯದ ಏನು ನಿಮ್ಮ ದಿನಚರಿ ಇದೆ ಅದನ್ನ ಪ್ರಾರಂಭ ಮಾಡಬೇಕು ಮದುವೆ ಹಾಗೆ ಹೇಳಿದಂತೆ ನಮ್ಮ ತಂದೆ ತಾಯಿಯವರಿಗೆ ಗೌರವವನ್ನು ಕೊಡಬೇಕು ಶಾಲೆಗೆ ಬರತಕ್ಕಂತ ಸಂದರ್ಭದಲ್ಲಿ ತಂದೆ ತಾಯಿಯವರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಅಥವಾ ಅಮ್ಮ ನಾನು ಓದಿ ಬರ್ತೇನೆ ಶಾಲೆಗೆ ಅಂತ ಹೇಳಿ ಆ ಬಳಿಕ ಶಾಲೆಯಲ್ಲಿ ಏನೇನು ಹೇಳಿಕೊಳ್ತಾರೆ ಅದನ್ನೆಲ್ಲ ಸರಿಯಾಗಿ ಕೇಳಿ ತಿಳ್ಕೊಂಡು ಒಳ್ಳೆಯ ಅಂಕಗಳನ್ನು ಧರಿಸಿ ಅದು ಕೇವಲ ಬರೆದು ಅಂತ ತಮ್ಮ ಗುಣಗುಣತೆಯನ್ನು ಕೂಡ ಒಳ್ಳೆಯ ಆ ಕ್ಲಾಸಿನ ವಿದ್ಯಾರ್ಥಿ ಅಂತೇಳಿ ಪರಿಗಣಿಸತಕ್ಕಂತ ಕೆಲಸವನ್ನ ನೀವೆಲ್ಲರೂ ಕೂಡ ಮಾಡಿದಾಗ ಎಲ್ಲ ಮಕ್ಕಳು ಕೂಡ ಏನಾಗ್ತಾರೆ ಮುಂದಕ್ಕೆ ಬರಲಿಕ್ಕೆ ಸಾಧ್ಯತೆ ಇದೆ ಒಟ್ಟಿನಲ್ಲಿ ಈ ಸ್ವಾತಂತ್ರ್ಯದ ಈ ಸುಸಂದರ್ಭದಲ್ಲಿ ಇವತ್ತು ಇಡೀ ದೇಶದಾದ್ಯಂತ ಎಲ್ಲಾ ಕಡೆ ಬಹಳ ವಿಜೃಂಭಣೆಯಿಂದ ನಾ ಈ ಒಂದು ಉತ್ಸವವನ್ನ ಆಚರಿಸುವಂತಹ ಎಪ್ಪತ್ತ ಎಂಟು ವರ್ಷಗಳ ಕಾಲ ಈ ಒಂದು ಸ್ವಾತಂತ್ರ್ಯ ಸಿಕ್ಕಿ ಇವತ್ತು ಉತ್ಸವವನ್ನು ಆಚರಿಸುವ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಬಹಳ ಬಹಳ ಉತ್ಸಾಹದಿಂದ ನಮ್ಮ ಮಕ್ಕಳು ಮೇಲುಗಡೆಯಿಂದ ತ್ರಿವರ್ಣ ಆ ಒಂದು ಪತಾಕೆಯನ್ನ ಆರಿಸುವಂತದ್ದಂತ ನೋಡಿದಾಗ ಬಹಳ ಖುಷಿ ಆಗ್ತದೆ ಇದು ಇವತ್ತಿಗೆ ನಿಲ್ಲುವಂತದ್ದಲ್ಲ ನಿರಂತರವಾಗಿ ನಮ್ಮ ದೇಶದ ಆ ಒಂದು ರಾಷ್ಟ್ರತಕ್ಕಂತ ಭಕ್ತಿ ರಾಷ್ಟ್ರ ಪ್ರೇಮ ಇದು ನಮ್ಮಲ್ಲಿ ಚಿಮ್ಮತಕ್ಕಂತಹ ರೀತಿಯಲ್ಲಿ ಕೆಲಸ ಕಾರ್ಯಗಳು ಆಗ್ಬೇಕು ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ ಅದು ಬಹಳ ಮುಖ್ಯವಾಗಿ ಯಾರೋ ಸಾವಿರದ ಒಂಬೈನೂರ ನವೆತ್ತ ಏಳರ ಆ ಒಂದು ದಿವಸಕ್ಕೆ ನಮ್ಮ ದೇಶದ ಸ್ವಾತಂತ್ರ್ಯವನ್ನು ಪಡೆಯಲಿಕ್ಕೆ ಕಾರಣಕರ್ತರಾಗಿದ್ದಾರೆ ಆ ಎಲ್ಲ ಮಹನೀಯರನ್ನ ಮಹಾತ್ಮರನ್ನ ಮತ್ತೊಮ್ಮೆ ನೆನೆಯುತ್ತ ಅವರೆಲ್ಲ ಆದರ್ಶದ ಜೀವನವನ್ನ ಯಾತಕ್ಕಾಗಿ ಅವರು ತಮ್ಮ ತ್ಯಾಗ ಬಲಿದಾನ ಯೋಗದಾನ ಎಂಬುದನ್ನು ತಿಳ್ಕೊಂಡು ನಾವು ಆ ಕೆಲಸವನ್ನ ಮಾಡಬೇಕಾಗ್ತದೆ ಅವರಿಗೆ ಗೌರವವನ್ನ ಕೂಡ ಮಾಡಬೇಕಾಗ್ತದೆ ನಂಬಿಕೆಯ ಆಧಾರದ ಮೇಲೆ ನಾವು ಜೀವನವನ್ನು ನಡೆಸುವ ನಮ್ಮೆಲ್ಲ ಹಿರಿಯರು ಒಂದು ಈ ರೀತಿಯಾಗಿ ನಾವು ನಮ್ಮ ಜೀವನ ನಡೆಸಬೇಕು ಎಂಬ ಒಂದು ನೀತಿ ನಿಯಮಗಳನ್ನ ಹಾಕಿ ಕೊಟ್ಟಿದ್ದಾರೆ ಆ ಪ್ರಕಾರ ನಾವು ನಮ್ಮ ಕೆಲಸ ಕಾರ್ಯಗಳನ್ನ ಮಾಡಬೇಕು ಒಟ್ಟಿನಲ್ಲಿ ಒಂದು ಸಮೃದ್ಧವಾದಂತಹ ಭಾರತ ಈಗಾಗಲೇ ಇಡೀ ದೇಶ ಭಾರತದ ಕಡೆ ನೋಡ್ತಾ ಇದೆ ಯಾಕೆ ಅಂತ ಹೇಳಿದ್ರೆ ಭಾರತ ಇಷ್ಟು ಬೇಗವಾಗಿ ತನ್ನ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿರುವಂತದ್ದು ಇಡೀ ವಿಶ್ವಕ್ಕೆ ಒಂದು ರೀತಿಯಾದ ವಿಸ್ಮಯವಾದ ಸಂಗತಿಯು ಕೂಡ ಅದಕ್ಕೆ ಬೇಕಾಗಿ ಸಾರಿ ಎರಡು ಸಾವಿರದ ನಲವತ್ತೇಳರಲ್ಲಿ ವಿಕಸಿತ ಭಾರತ ಆದಾಗ ನಾವು ನಾವೆಲ್ಲರೂ ಕೂಡ ನಮ್ಮ ಮಕ್ಕಳು ಯಾವ ರೀತಿ ಸಂತೋಷವನ್ನ ಆ ಸಂದರ್ಭದಲ್ಲಿ ಪಡೆಯುತ್ತಾರೆ ಎಂಬುದನ್ನು ನಾವು ಕೂಡ ನೋಡ್ಬೇಕಾಗಿದೆ ಒಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ದೇಶದ ಸಂರಕ್ಷಣೆಗೆ ಭದ್ರತೆಗೆ ಶಾಂತಿಗೆ ಸಮೂಹತೆಗೆ ನಮ್ಮಿಂದಾಗುವಂತಹ ಅನೇಕ ಸೇವೆಯನ್ನ ನಾವೆಲ್ಲರೂ ಮಾಡೋಣ ಈ ಭಾರತವನ್ನ ಕಟ್ಟಿಬಿಡತಕ್ಕಂತ ಕೆಲಸ ಕಾರ್ಯಗಳಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸೋಣ ಅಂತ ಹೇಳುತ್ತಾ ಎಪ್ಪತ್ತೆಂಟನೇ ವರ್ಷದ ಈ ಒಂದು ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ಮತ್ತೊಮ್ಮೆ ನನ್ನೆಲ್ಲ ಇಲ್ಲಿರ್ತಕ್ಕಂತ ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳ ಹೆತ್ತವರಿಗೆ ನಮ್ಮ ಶಾಲೆಯ ಎಲ್ಲ ಗೌರವಾನ್ವಿತ ಶಿಕ್ಷಕರಿಗೆ ಶಾಶಿಕ್ಷಕರ ಶಿಕ್ಷಕರಿಗೆ ಎಲ್ಲರಿಗೂ ಕೂಡ ಇಡೀ ನಾಡಿನ ಜನತೆಗೂ ಕೂಡ ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯ ಶುಭಾಶಯವನ್ನು ಸಲ್ಲಿಸುತ್ತಾ ನನ್ನ ಮಾತುಗಳನ್ನು ನಿಲ್ಲಿಸುತ್ತೇನೆ ಬರೋ ಭಾರತ Mataki! Yeah. Very good morning to all. This is my great privilege to have a chance to propose vote of thanks on this event called Independence Day. I would like to thank from my bottom of the heart to our respected president of our school, Mr. K. Ravindra Shetty, for his motivational and inspirational speech, which made this program successful. Thank you, sir. My heartfelt thanks. To our respected secretary, ma'am, Mrs. Soumya Asherti. Thank you, ma'am. I would like to thank our head, uh, headmistress, ma'am, for her support, uh, for her continuous support and guidance, uh, which made this event successful. Thank you, ma'am. I would like to thank our assistant headmaster, sir. Thank you, sir. My sincere thanks goes to our all respected teaching and non-teaching staff and my dear friends. Thank you one and all. Thank you after.